Hi guys, namaste. Different content, that is exercise, tour or a trip, traditional food, that is Sanjana Creations. ಉರಿ ಬಿಸಿಲು ತಂಪಾಯ್ತು ನಿನ್ನ ನಾ ನೋಡಲು. ಯಾಕೋ ಈ ಹಾಡು ನೆನಪಾಯ್ತು ಸ್ನೇಹಿತರೆ. ಉರಿ ಬಿಸಿಲು ಬೀಳ್ತಾ ಇದೆ ಮಂಗಳೂರಲ್ಲಂತೂ, ವಿಪರೀತ ಬಿಸಿಲು. ಹಾಗಂತ ಬಾಟ್ಲಿ ಜ್ಯೂಸ್ ಕುಡಿಯೋನ್ವೇನು? ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಬಟ್ ಏನ್ ಮಾಡೋದು, ಒಂದು ಹೆಲ್ದಿ ಡ್ರಿಂಕ್ ಆರ್ ಜ್ಯೂಸ್. ಬನ್ನಿ ಜ್ಯೂಸ್ ಕುಡಿಯೋಣ, ಹಾಗೆ ಕಂಪ್ಲೀಟ್ ಆದ ವಿವರಣೆ ಕೇಳೋಣ. ಬನ್ನಿ ಹೇಳ್ತೀನಿ.
ರೆಡಿ ಆಗಿದೆ. ಇದು ಬೇಸಿಗೆ.
ಎಸ್, ಉರಿ ಬೇಸಿಗೆಯಲ್ಲಿ ಮನೆಯಲ್ಲೇ ಸಿಗಬಹುದಾದ ಐಟಮ್ ಅನ್ನ ಬಳಸಿ ಮಾಡಿರುವಂತಹ ಒಂದು ಅದ್ಭುತವಾದ ಜ್ಯೂಸ್. ಏನ್ ಜ್ಯೂಸ್ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ನಮಸ್ಕಾರ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಇದು ಒಂದು ಹೂವು ಎಲ್ಲ ರೋಗಕ್ಕೂ ರಾಮಬಾಣ. ಎಲ್ಲ ರೋಗಕ್ಕೂ ಅಂದ್ರು
ಸ್ನೇಹಿತರೆ, ಇಂಥ ಹೂಗಳು ಆಗುತ್ತೆ ನೋಡಿ. ಇಂಥ ಹೂಗಳು ಜ್ಯೂಸ್ ಮಾಡ್ಬೋದು. ಬಟ್ ನೋಡಿ, ಇಂಥ ಒಂದು ಇದು ಒಂದು ಈ ಥರದ್ದು ಮಾಡ್ಬೋದು. ಬಟ್ ಅಷ್ಟೊಂದು ಔಷಧಿಯುಕ್ತದ್ದಲ್ಲ, ಮೆಡಿಸಿನ್ ಯುಕ್ತದ್ದಲ್ಲ.
ಹೌದು, ದಾಸವಾಳದಲ್ಲಿ ನೂರಾರು ತರ, ನೂರಾರೇನೋ 500ಕ್ಕೂ ಹೆಚ್ಚು ಮಿಕ್ಕಿದ ಕಲರ್ ದಾಸವಾಳ ಇದೆ.
ಓಕೆನಾ?
ಸೊ ಎಲ್ಲಾ ದಾಸವಾಳಗಳು ಆರೋಗ್ಯಕ್ಕೆ ಒಳ್ಳೆಯದೇ ದೃಷ್ಟಿಯಿಂದ ಏನಲ್ಲ. ಬಟ್ ಬಿಳಿ ದಾಸವಾಳ ಏನಿದೆಯಲ್ಲ ಅದು ಎಲ್ಲ ರೀತಿಯಿಂದನೂ ಆರೋಗ್ಯಯುಕ್ತ ಔಷಧಿಯುಕ್ತ ಒಂದು ಗಿಡ ಅದು.
ಈ ಥರ ಎಲ್ಲ ದಾಸವಾಳ
ನೋಡಿ, ಈ ಎಲ್ಲ ಕಲರ್ಗಳು ಇದೆ, ಬಟ್ ಇದೆಲ್ಲ ಒಳ್ಳೇದೇನಲ್ಲ.
ನೋಡಿ, ಈ ಥರ ದಾಸವಾಳ.
ಕೇವಲ ಕಲರ್ ಬರ್ಬೋದು ಅಷ್ಟೇ, ಬಟ್ ಮೆಡಿಸಿನ್ ಯುಕ್ತದ್ದಲ್ಲ. ಯಾಕೆಂದ್ರೆ ಅದರಲ್ಲಿ ಬಿಳಿ ದಾಸವಾಳ ಹೂ ಅಥವಾ ಎಲೆಯಲ್ಲಿರುವ ಪೋಷಕಾಂಶಗಳು ಎಷ್ಟಿದೆ ಅಂದ್ರೆ ತುಂಬಾನೇ ಇದೆ. ಆ ಹೂವಿನಿಂದ ಇರ್ಬೋದು, ಅದನ್ನ ಹೂವನ್ನ ಹಾಕಿ ಇಡ್ಲಿ ದೋಸೆ ಅಂತೂ ಮಾಡ್ತಾರೆ. ನಾನು ಆಲ್ರೆಡಿ ಸೊಪ್ಪನ್ನ ಬಳಸಿ ದೋಸೆ ಮಾಡಿದ್ದೆ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತಾರೆ, ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ಈಗ ಅದರ ವಿಶೇಷತೆ ಹಾಗೂ ಅದರ ಬೆನಿಫಿಟ್ಗಳು ಒಂದಲ್ಲ ಎರಡಲ್ಲ ಸ್ನೇಹಿತರೆ. ಇದನ್ನು ಕೂಡ, ಇಂಥ ಹೂವನ್ನು ಕೂಡ ಬಳಸಿ ಮಾಡಬಹುದು. ಬಟ್ ಇದೆಲ್ಲ ಏನು ಕೇಳಿದ್ರೆ ಕೇವಲ ಕೆಲವು ಹೂಗಳು ಶೋಗಷ್ಟೇ. ಏನು ಅದನ್ನ ಹೈಬ್ರಿಡ್ ಹಾಕಿ ಬೆಳೆಸಿರುವಂಥದ್ದು, ಕೇವಲ ದೇವರ ಪೂಜೆಗೆ ಓಕೆ, ಕಸಿಯಿಂದ ಮಾಡ್ತಾರೆ, ಅದೆಲ್ಲ ಒಳ್ಳೇದಲ್ಲ. ನೋಡಿ, ಈ ತರ ಬಿಳಿ ದಾಸವಾಳ ಔಷಧಿಗಳ ಆಗರ ಅಂತ ಹೇಳ್ಬೋದು. ಏನೆಲ್ಲ ಇದೆ ಅಂತ ಕೇಳಿದ್ರೆ ಸ್ನೇಹಿತರೆ, ನಿಮಗೇನಾದ್ರೂ ಕುರು ಆಗ್ತಾ ಇದ್ರೆ ಅದರ ಎಲೆಯಿಂದ ದೋಸೆಯನ್ನ ಮಾಡಿ ತಗೋಬಹುದು, ಅಥವಾ ಎಲೆಯ ರಸವನ್ನ ಆ ಜಾಗಕ್ಕೆ ಹಚ್ಚಬಹುದು. ಓಕೆನಾ? ಎಷ್ಟು ಚೆನ್ನಾಗಿದೆ ನೋಡಿ, ಪ್ರಕೃತಿಯಲ್ಲಿ ಸಿಗುವಂತ ಒಂದು ನ್ಯಾಚುರಲ್ ಆಗಿ ಸಿಗುವಂತ ನನ್ನದೇ ಗಾರ್ಡನ್ ಅಲ್ಲಿ ಬಿಟ್ಟಿರುವಂತ ಹೂಗಳು ಇವೆಲ್ಲ.
ಸೊ ನೋಡಿ, ಇದೆಲ್ಲ ನೋಡ್ಲಿಕ್ಕೆ ಚಂದ ಇದೆ ಅಷ್ಟೇ, ದೇವರ ಪೂಜೆಗೆ ಅಷ್ಟೇ. ಸರಿ, ಮುಂದೆ ಒಂದು ಬೆನಿಫಿಟ್ ಏನು ಕೇಳಿದ್ರೆ, ನಿಮಗೆ ಕೂದಲು ಉದುರೋ ಸಮಸ್ಯೆ ಇದ್ದಲ್ಲಿ ಆ ಹೂವನ್ನು ತೆಗೆದು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಅದನ್ನ ಬಿಸಿ ಮಾಡಿ ಕೂದಲಿನ ಬುಡಕ್ಕೆ ಹಚ್ಚುವಂಥದ್ದು. ಓಕೆನಾ? ಬನ್ನಿ ಈಗ ಇದನ್ನ ಹೇಗೆ ಮಾಡುದು ಅಂತ ತೋರಿಸ್ತೀನಿ. ಮತ್ತೆ ಮಧ್ಯ ಮಧ್ಯದಲ್ಲಿ ಅದರ ಬೆನಿಫಿಟ್ಗಳನ್ನ ಹೇಳ್ತಾ ಬನ್ನಿ. ಇದನ್ನ ಕ್ಲೀನ್ ಆಗಿ ತೊಳೆದುಕೊಂಡಿದ್ದೀನಿ ಸ್ನೇಹಿತರೆ, ನೀವು ಅಬ್ಸರ್ವ್ ಮಾಡ್ತಾ ಇದ್ರು ಕಂಪ್ಲೀಟ್ ಆಗಿ ನೋಡಿ ಫ್ರೆಂಡ್ಸ್, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇದರ ತೊಟ್ಟುಗಳನ್ನು ಕೇವಲ ಪೆಟಲ್ಸ್ಗಳನ್ನ ಮಾತ್ರ ಬಳಸುವಂಥದ್ದು. ಇದರಲ್ಲಿ ಹಿಂದಿನ ತೊಟ್ಟನ್ನ ಮತ್ತು ಕುಸುಮವನ್ನ ಕೂಡ ತೆಗೆದು ಹಾಕುವಂಥದ್ದು. ಓಕೆನಾ? ಮುಂದಿನ ಒಂದು ಬೆನಿಫಿಟ್ ನೋಡುವ, ನಿಮ್ಗೆ ಏನಾದ್ರೂ highbp ಇದ್ದರೆ ಅಥವಾ ಅಧಿಕ ರಕ್ತದ ಒತ್ತಡ ಹೇಳ್ತೀವಲ್ಲ, ಅದು ಏನಾದ್ರೂ ಇದ್ರೆ ಇದು ಖಂಡಿತ ಕಡಿಮೆ ಮಾಡುತ್ತೆ. ಎಲೆಯನ್ನ ಕುದಿಸಿ ಆ ನೀರನ್ನ ಕುಡಿಯೋದ್ರಿಂದ ಕ್ಯಾನ್ಸರ್ನ ಸೆಲ್ಸ್ ಅನ್ನ ಸಾಯಿಸುವಷ್ಟು ಶಕ್ತಿ ಈ ಎಲೆಗೆ ಇದೆ ಸ್ನೇಹಿತರೆ. ಇದು ನೋಡಿ, ಈಗ ಪೆಟಲ್ಸ್ ಎಲ್ಲ ತಕೊಂಡಿದ್ದೀನಿ. ಇದರಲ್ಲಿ ನಿಮಗೆ 3ರಿಂದ 4 ಗ್ಲಾಸ್ ಇರ್ಬೋದು, ಒಂದು 10-15 ಹೂ ಇದ್ರೂ ನಡೆಯುತ್ತೆ. ಸೊ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು, ಹೂ ಜಾಸ್ತಿ ಇದ್ರೆ ಜಾಸ್ತಿ ನೀರು ಇಟ್ಕೋಬಹುದು. ಮತ್ತೆ ಇದನ್ನ ನೀವು ತಕ್ಷಣಕ್ಕೆ ಕುಡಿಬೇಕಲ್ಲ, ಫ್ರಿಡ್ಜ್ ಅಲ್ಲಿ ಇಟ್ಟು ಕೋಲ್ಡ್ ಆದ್ಮೇಲೆ ಕೂಡ ಕುಡಿಬಹುದು. ಓಕೆ, ಪೆಟಲ್ಸ್ ಎಲ್ಲ ತೆಗಿತಾ ಇದ್ದೇನೆ, ನೋಡ್ತಾ ಇದ್ದಾರೆ, ಇದೆಲ್ಲ ತೆಗೆದು ಹಾಕ್ಬಿಡಿ. ಈಗ ಇದು ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ತೆಗೆದು ಹಾಕತ್ತೆ. ಹಾಗೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕೂಡ ಇದು ಒಳ್ಳೆಯದು ಸ್ನೇಹಿತರೆ. ಈಗ ಮಾರ್ಕೆಟ್ ಅಲ್ಲಿ ಕೂಡ ಇದು ಸಿಗುತ್ತೆ, ಪೌಡರ್ ಸಿಗುತ್ತೆ, ಬಟ್ ಮನೆಯಲ್ಲೇ ಸಿಕ್ಕು ಮಾಡುವಂಥದ್ದು ಇದೆಯಲ್ಲ, ಅದು ಒಳ್ಳೆ ಬೆನಿಫಿಟ್ ಅದು. ಓಕೆನಾ? ಸೊ ನೋಡಿ, ಈಗ ಪೆಟಲ್ಸ್ ಅನ್ನ ತೆಗೆದು ಕುದಿಯುವ ನೀರಿಗೆ ಹಾಕಿದ್ದೇನೆ. ಕುದಿಯುವ ನೀರಿಗೆ ಹಾಕಿ 1 ನಿಮಿಷ ಕುದಿಸಿ, ಇಲ್ಲ ಕುದಿ ಕುದಿ ನೀರಿಗೆ ಹಾಕಿ ಒಂದು 5ರಿಂದ 8 ನಿಮಿಷ ಹಾಗೆ ಮುಚ್ಚಿಟ್ಬಿಡಿ. ಓಕೆನಾ? ನೋಡ್ತಾ ಇದ್ದೀರಾ, ಸರಿಯಾಗಿ ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಇದರ ಪೌಡರ್ ಕೂಡ ಮಾರ್ಕೆಟಲ್ಲಿ ಸಿಗತ್ತೆ ಅಂತ ಹೇಳಿದೆ. ಓಕೆನಾ? ಈ ಜ್ಯೂಸನ್ನ ಆಗಾಗ ಕುಡಿತಾ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ನ್ಯೂಟ್ರಿಯೆಂಟ್ಸ್ ಅಂಡ್ ಮಿನರಲ್ಸ್ ಕೂಡ ಇದರಲ್ಲಿ ಇದೆ ಸ್ನೇಹಿತರೆ. ಹಾಗೆ ಮಧುಮೇಹ, ಡಯಾಬಿಟಿಕ್ ಸಮಸ್ಯೆ ಇರೋರು ಅಥವಾ ಕಿಡ್ನಿ ಸಮಸ್ಯೆ ಇರೋರು ಕೂಡ ಈ ಜ್ಯೂಸನ್ನ ಮಾಡ್ಕೊಂಡು ಕುಡಿದ್ರೆ ಬಹಳ ಒಳ್ಳೆಯದು ಅಂತ ನಾನು ಕೇಳಲ್ಪಟ್ಟೆ. ಮತ್ತೆ ನಮ್ಮ ಹಿರಿಯರು ಏನಿರ್ತಾರೆ ಮಾಡ್ತಾರಲ್ಲ, ಅಮ್ಮ ಕೂಡ ನನಗೆ ಇದನ್ನ ಮಾಡಿ ಕೊಡ್ತಿದ್ರು, ಮಾಡ್ತಿದ್ರು ಅವರು. ಜಸ್ಟ್ ಜ್ಯೂಸನ್ನ ಹೀಗೆ ಮಾಡ್ಬೋದು ಅಂತ, ಏನು ಸಮಸ್ಯೆ ಎಂದೆಲ್ಲ. ಸೊ ಸಮಸ್ಯೆ ಇಲ್ಲದನ್ನು ಬಂದ ಮೇಲೆ ಮಾಡೋದಕ್ಕಿಂತ ಬರೋದ್ರೊಳಗೆ ಮಾಡೋದು ಒಳ್ಳೇದು. ಸೊ ಇದನ್ನ ತಣಿಸಿದ್ದೇನೆ ಸ್ನೇಹಿತರೆ, ಸೋಸ್ಬಿಟ್ಟು ತಣಿಸ್ಕೋಬೇಕು. ನೀರನ್ನ ತಣಿಸಿ ಆದ್ಮೇಲೆ ಈಗ ಜೇನು ತುಪ್ಪ ಆಗ್ಲಿ ಸಕ್ಕರೆ ಆಗ್ಲಿ ನಾನು ಯೂಸ್ ಮಾಡ್ತಾ ಇಲ್ಲ. ಜೇನುತುಪ್ಪ ಬೇಕಾದ್ರೆ ಯೂಸ್ ಮಾಡ್ಬೋದು, ಬಟ್ ನಾನು ಇಲ್ಲಿ ಯೂಸ್ ಮಾಡುವಂಥದ್ದು ನೋಡ್ತಾ ಇದ್ದೀರಾ, ಜೋನಿ ಬೆಲ್ಲವನ್ನ, ಜಾಗ್ರಿಯನ್ನ ಹಾಕ್ತಾ ಇದ್ದೇನೆ, ಹಾಕಿದ್ದೇನೆ. ಹಾಗೆ ಇದಕ್ಕೆ ಒಂದು ಫುಲ್ ಲೆಮನ್ ಅನ್ನ ಹಾಕಬಹುದು. ಒಂದು ಫುಲ್ ಲೆಮನ್ ನಿಂಬೆ ಹಣ್ಣನ್ನ ಆಡ್ ಮಾಡಿದ್ದೇನೆ. ಈಗೆಲ್ಲ ಕೋಲ್ಡ್ ಆದ್ಮೇಲೆ ಫ್ರಿಡ್ಜ್ ಅಲ್ಲಿ ಇಟ್ರೆ ಒಳ್ಳೇದು. ಸೊ ಕೋಲ್ಡ್ ಆಗಿ ಈಗ ಉರಿ ಬೇಸಿಗೆಯಲ್ಲಿ ಕೋಲ್ಡ್ ಬೇಕು ಅನಿಸ್ತದಲ್ಲ, ಹೊರಗಿನ ಬಾಟ್ಲಿ ಜ್ಯೂಸ್ಗಿಂತ ಇದು ಒಳ್ಳೇದು. ಅಷ್ಟೇ ಅಲ್ಲ, ಕೋಲ್ಡ್, ಕಫ್, ನೆಗಡಿ, ಇದ್ರೆ ಇದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡಿಸುತ್ತೆ ಸ್ನೇಹಿತರೆ. ಈಗ ಇದು ರೆಡಿ ಆಗಿದೆ. ಈಗ ಇನ್ನು ಕೊನೆಯದಾಗಿ ಮಹಿಳೆಯರಿಗಾಗಿ ಇರುವಂತ ಒಂದು ಬೆನಿಫಿಟ್ ಹೇಳಬಿಡ್ತೇನೆ. ಹೆಚ್ಚಿನ ಮಹಿಳೆಯರಿಗೆ ಇದನ್ನು ಹೇಳಿಕೊಳ್ಳುವ ಹಾಗಿಲ್ಲ, ಅನುಭವಿಸುವ ಹಾಗಿಲ್ಲ. ಬನ್ನಿ, ಅದು ಏನು ಅಂತ ಹೇಳ್ತೀನಿ. ವೈಟ್ ಮೆನ್ಸಸ್ ಸಮಸ್ಯೆ ಅಂದ್ರೆ ಬಿಳಿ ಮುಟ್ಟಿನ ಸಮಸ್ಯೆ ಇದ್ದಲ್ಲಿ ಈ ಹೂವಿನ ನೀರನ್ನ ಕುದಿಸಿ ಅದಕ್ಕೆ 1 ಚಮಚ ಓಂಕಾಳು, ಹಾಲು, ಬೆಲ್ಲ ಸೇರಿಸಿ ಕುಡಿಯೋದ್ರಿಂದ ವೈಟ್ ಡಿಸ್ಚಾರ್ಜ್ ಅಥವಾ ಮುಟ್ಟಿನ ಸಮಸ್ಯೆ ಖಂಡಿತ ಪರಿಹಾರ ಆಗತ್ತೆ ಸ್ನೇಹಿತರೆ. ಇದನ್ನ ಮರೀಲೇಬೇಡಿ. ಮತ್ತೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಈ ವಿಷಯವನ್ನ. Yes, observe the sound. Yes friends, ಈಗ ಫ್ರಿಡ್ಜ್ ಇಂದ ತೆಗೆದು ಇದು ಕೋಲ್ಡ್ ಆಗಿದೆ. ಸೊ ಈಗ ಉರಿ ಬೇಸಿಗೆಯಲ್ಲಿ ಒಂದು ಅತ್ಯುತ್ತಮವಾದ ಡ್ರಿಂಕ್, ಹೆಲ್ದಿ ಡ್ರಿಂಕ್ ಅಂತಾನೆ ಹೇಳ್ಬೋದು. ಸೊ ಈಗ ಹೇಗಾಗಿದೆ ಅಂತ ನಾನು ಇದರ ರಿಸಲ್ಟ್ ಹೇಳ್ತೇನೆ. ಮತ್ತೆ ನೀವು ಮನೆಯಲ್ಲಿ ಪ್ರತಿದಿನ ಕುಡಿದ್ರೂ ಇದು ಏನೂ ಸಮಸ್ಯೆ ಇಲ್ಲ. ಓಕೆನಾ? ಮನೆಯಲ್ಲೇ ಸಿಗುವಂತ ಐಟಮ್ ಬಳಸಿ ಮಾಡಿದ್ದೇನೆ ಸ್ನೇಹಿತರೆ, ನೀವು ಖಂಡಿತ ಟ್ರೈ ಮಾಡಿ.
ಹೆಲ್ತಿ ಆಗಿರುವ ಜ್ಯೂಸ್, ಬಿಳಿ ದಾಸವಾಳ ಹೂವಿನ ಜ್ಯೂಸ್ ರೆಡಿಯಾಗಿದೆ. ಇದು ಬೇಸಿಗೆಯಲ್ಲಿ ಬಹಳ ಒಂದು ಹೆಲ್ತ್ ಡ್ರಿಂಕ್ ಅಂದರೆ ಇದನ್ನೇ. ವೀಕ್ಲಿ ಒಂದು 3-4 ಟೈಮ್ಸ್ ಮಾಡಿದರೂ ಏನೂ ತೊಂದರೆ ಇಲ್ಲ. ಒಳ್ಳೆ ವಿಟಮಿನ್ ಇರುವ ಹೆಲ್ತ್ ಡ್ರಿಂಕ್. ಓಕೆನಾ?
ಎಸ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಹಾಗಾದ್ರೆ ಒಂದು ಲೈಕ್ ಮಾಡಿ, ಬೇಕಾದವರಿಗೆ ಶೇರ್ ಮಾಡಿ. ಈಗ ಅದೇ ದಿಕ್ಸೂಚಿ ಒಂದೊಳ್ಳೆಯ ಮಾತು. ಸ್ನೇಹಿತರೆ, ದಾನವೋ ಸಹಾಯವೋ, ನಿಜವಾಗಿಯೂ ಕಷ್ಟದಲ್ಲಿರುವ ದುರ್ಬಲರಿಗೆ ಒಮ್ಮೆ ಸಹಾಯ ಮಾಡಿ ನೋಡಿ. ಅವರ ಕಣ್ಣಲ್ಲಿ ಕಾಣೋ ಕೃತಜ್ಞತೆಯ ಭಾವ ಕಂಡ ನಿಮ್ಮ ಸಂತೋಷಕ್ಕೆ ಎಲ್ಲೇ ಇರೋದಿಲ್ಲ. ಸಹಾಯ ಹಣದ ಮೂಲಕವೇ ಆಗಬೇಕಾಗಿಲ್ಲ, ಮಾನಸಿಕ ಬೆಂಬಲವಾದರೂ ಸರಿಯೇ. ಒಮ್ಮೆ ಪ್ರಯತ್ನಿಸಿ ಇದೇ ಇವತ್ತಿನ ಮಾತು.
ಮಾಡ್ತಿರಲ್ಲ?
ನಿರಂತರವಾಗಿ ನನ್ನ ಚಾನೆಲ್ ನೋಡ್ತಿರಲ್ಲ, thank you, ಧನ್ಯವಾದ. ಮತ್ತೆ ಸಿಗೋಣ.